ಆಕಾಶವಾಣಿ ಮೈಸೂರು. Kaadambari Vihaara. ಅ ನ ಕೃ ಅವರ ಉದಯರಾಗ ಕಾದಂಬರಿಯ ಬಾನುಲಿ ಓದು ಪ್ರಸ್ತುತಪಡಿಸುತ್ತಾರೆ ಉಮೇಶ್ ಎಸ್ ಎಸ್. ಕೇಳಿ ಉದಯರಾಗ ಕಾದಂಬರಿಯ ಬಾನುಲಿ ಓದಿನ ನಾಲ್ಕನೇ ಕಂತು.
ಮಾಣಿ ತನ್ನ ಪೋಷಕರ ಕೃಪೆಗೆ ತಕ್ಕ ಹಾಗೆ ಜೀವನವನ್ನು ಬೆಳೆಸಿ ದೊಡ್ಡದು ಮಾಡಿಕೊಳ್ಳಬೇಕೆಂದು ನಿರ್ಧರಿಸಿಕೊಂಡ. ಮಾಣಿಯ ಪ್ರಗತಿ ರಮೇಶನಿಗೆ ತುಂಬ ಆಶೆಯನ್ನಿತ್ತಿತು. ತ್ರಿಕರಣಪೂರ್ವಕವಾಗಿ ಬೋಧಿಸಲಾರಂಭಿಸಿದ. ಎರಡು ಮೂರು ವರ್ಷ ಶಿಕ್ಷಣ ಸಾಗಿತು. ತಾನಿಲ್ಲಿ ಅವನಿಲ್ಲಿ, ಅವನು ನನ್ನ ಪ್ರತಿಸ್ಪರ್ಧಿಯಾಗುವನೇ ಎಂಬ ಭಾವನೆ ಸುಳಿಯಿತು. ಹೊಟ್ಟೆಯಲ್ಲಿ ಈರ್ಷೆಯ ಕಿಚ್ಚುದಿಸಿ ರಮೇಶನ ಅಂಗಾಂಗಗಳನ್ನು ಸುಡಲಾರಂಭಿಸಿತು. ತನ್ನ ಮುಂದಿನ ಹುಡುಗ ತನ್ನನ್ನು ಮೀರಿಸುವುದೇ? ರೋಷ ಕ್ಷಣ ಕ್ಷಣಕ್ಕೂ ಏರಲಾರಂಭಿಸಿತು. ಬೆಂಕಿ ಕಡ್ಡಿ ಗೀರಿ ಸಂದೇಶಕ್ಕೆ ಅಗ್ನಿಸ್ಪರ್ಶ ಮಾಡಿಬಿಟ್ಟ. ಸ್ವಲ್ಪ ಹೊತ್ತು ಕಳೆಯಲು ತಲೆ ತಿಳಿಯಾಗುತ್ತಾ ಬಂದಿತು. ಕಣ್ಣಿನಲ್ಲಿ ಧಾರೆ ಧಾರೆಯಾಗಿ ದುಃಖಾಶ್ರು ಹರಿಯಿತು. ಛೆ, ಎಂತಹ ನೀಚ ಕೆಲಸವನ್ನು ಮಾಡಿದೆ! ನನ್ನ ಶಿಷ್ಯನ ಅಭ್ಯುದಯವನ್ನು ಸಹಿಸದೆ ಹೋದೆನಲ್ಲ ಎಂದು ರೋಧಿಸಲಾರಂಭಿಸಿದ. ಮಾಣಿ ರಮೇಶನ ಬಳಿಗೆ ಬಂದು, ಸರ್, ಪಾಠಕ್ಕೆ ಬಂದಿದ್ದೇನೆ. ರಮೇಶ ಅವನನ್ನು ಅಪ್ಪಿ ಗಟ್ಟಿಯಾಗಿ ಅಳಲಾರಂಭಿಸಿದ. ರಮೇಶ ಧೈರ್ಯ ಮಾಡಿಕೊಂಡು, ಕ್ಷಮಿಸು ಮಾಣಿ, ನಿನ್ನ ಸಂದೇಶ ಚಿತ್ರವನ್ನ ಸುಟ್ಟೆ. ನೀನು ನನ್ನ ಪ್ರತಿಸ್ಪರ್ಧಿಯಾಗುವೆ ಎಂಬ ಭಯದಿಂದ ಕ್ಷಮಿಸು. ಇಷ್ಟೇ ತಾನೇ, ಅದಕ್ಕೂ ಉತ್ತಮವಾದುದನ್ನು ಬರ್ಸೇ ಬರೆಸ್ತೀರಿ, ಇದಕ್ಕಿಷ್ಟು ಚಿಂತೆಯೇ ಎಂದು ಸಮಾಧಾನ ಹೇಳಿ ರಮೇಶನನ್ನು ಮೂರ್ತಿಯಲ್ಲಿಗೆ ಕಳುಹಿಸಿ ತಾನೇ ಅಭ್ಯಾಸಕ್ಕೆ ಕುಳಿತ. ಎಂದಿಗಿಂತ ವಿಶೇಷವಾದ ರಂಗಿನಿಂದ ಪಿಳ್ಳಪ್ಪನ ನಾಗಸ್ವರ ವಾದನ ನಡೆದಿದ್ದರೂ ಗೆಳೆಯರಿಬ್ಬರ ಮನಸ್ಸು ಮಾತ್ರ ರಂಗೇರಿರಲಿಲ್ಲ. ಜನಗಳು ಸುಳಿದಾಡುತ್ತಿದ್ದ ಗಲಭೆಯ ತಾಣವನ್ನು ಬಿಟ್ಟು ಮಲ್ಲಿಕಾರ್ಜುನ ಸ್ವಾಮಿಯ ದೇವಾಲಯದ ಮುಂದಿನ ಜಗುಲಿಯ ಮೇಲೆ ಇಬ್ಬರು ಕುಳಿತರು. ಬೆಂಗಳೂರು ನಗರದಲ್ಲಿ ಬಸವನಗುಡಿ ಬಡಾವಣೆ ರಮ್ಯ ಪ್ರದೇಶಗಳಲ್ಲಿ ಒಂದು. ಅದರಲ್ಲಿಯೂ ಸುಖ ಸೋಪಾನವೆಂದು ಹೆಸರು ಪಡೆದಿದ್ದ ಗುಡ್ಡಗಳ ಬಯಲು ಸುತ್ತಲೂ ನೈಸರ್ಗಿಕ ಶೋಭೆಗೆ ಒಂದು ಪ್ರಸ್ತಾವನೆ ಹಾಕಿಕೊಟ್ಟಂತಿತ್ತು.
ನೊಂದವರಿಗೆ, ಸುಖ ಅಜೀರ್ಣತೆಯನ್ನು ಹೋಗಲಾಡಿಸಿಕೊಳ್ಳಲಿಚ್ಛಿಸುವವರಿಗೆ, ಕನಸುಗಾರರಿಗೆ, ಗಲಭೆಯಿಂದ ದೂರವಾಗಲಿಚ್ಛಿಸುವ ಶಾಂತಿ ಪ್ರೇಮಿಗಳಿಗೆ ಅದು ಮಾತೃಮಂದಿರವಾಗಿತ್ತು. ಗುಡ್ಡಗಳ ನಡುವೆ ನಾಲ್ಕೈದು ನೂರು ಅಡಿ ಎತ್ತರವಿರುವ ಒಂದು ಗುಡ್ಡ. ಅದನ್ನು ಚೊಕ್ಕಟಗೊಳಿಸಿ ಎಂಟು ಹತ್ತು ಜನ ಕುಳಿತುಕೊಳ್ಳಲು ನಗರಸಭೆಯವರು ಅಣಿ ಮಾಡಿದ್ದರು. ನಗರದ ದೂರ ದೃಶ್ಯವನ್ನು ನೋಡಲು ಅದೇ ಉತ್ತಮ ಸ್ಥಳವೆಂದು ಹೆಸರಾಗಿದ್ದಿತು. ನಗರಸಭೆಯವರು ಪ್ರತಿ ಭಾನುವಾರವೂ ಅಲ್ಲಿ ನಾಗಸ್ವರದ ವ್ಯವಸ್ಥೆಯನ್ನಿಡಿಸಿ ಆ ತಾಣದ ಖ್ಯಾತಿಯನ್ನು ಹೆಚ್ಚುಗೊಳಿಸಿದ್ದರು. ಜನತೆಗೆ ಅದು ಒಮ್ಮೊಮ್ಮೆ ನಾಗಸ್ವರವನ್ನು ಸುಖವಾಗಿ ಕೇಳಿ ಮರೆತು ಹೋಗುವ ಜಾಗವಾಗಿದ್ದಿತು. ಆದರೆ ಮೂರ್ತಿ ರಮೇಶರ ಜೀವನದಲ್ಲಿ ಸುಖ ಸೋಪಾನ ದೊಡ್ಡ ಪಾತ್ರವನ್ನು ಅಭಿನಯಿಸಿದ್ದಿತು. ಅವರ ಗೆಳೆತನ ಪ್ರೇಮ ಸಿದ್ಧಿಸುವುದಲ್ಲೇ, ಅವರ ದೊಡ್ಡ ಆಶೆಗಳು ಮೊಳಕೆಗೊಂಡುದಲ್ಲೇ, ಅವರ ಮನೋವ್ಯಾಪಾರಗಳು ಉತ್ತಮ ಮುಕ್ತಾಯಗಳನ್ನು ಕಾಣುತ್ತಿದ್ದುದೂ ಅಲ್ಲೇ. ದುರ್ಭರವಾದ ಮನಸ್ಸಿಗೆ ಅಸಹನೀಯ ಯಾತನೆ ಮುತ್ತಿಗೆ ಹಾಕಿದಾಗ ರಮೇಶನಿಗೆ ಹೊಳೆಯುತ್ತಿದ್ದುದು ಮೂರ್ತಿ ಸುಖ ಸೋಪಾನಗಳ ಸಖ್ಯ. ದೇವಗಾಂಧಾರಿ ಕೀರ್ತನೆ ಮುಗಿಸಿ ಪಿಳ್ಳಪ್ಪ ಸಾರಮತಿಯ ಕೀರ್ತನೆ ಆರಂಭಿಸಿದ್ದ. ಕವಿ ಯಾವ ಮಹಾವಿಪ್ಲವಕ್ಕೆ ಈಡಾದ ಅಂತರಂಗವನ್ನು ಆದರದಿಂದ ಪಾರು ಮಾಡಲೆತ್ನಿಸಿ ಸಾರಮತಿಯ ಸಾಧನದಿಂದ ಕೊಂಚ ಮಟ್ಟಿಗಾದರೂ ಕೃತಕೃತ್ಯನಾಗಿದ್ದನೋ ಆ ಮಹಾಪ್ರಯತ್ನವನ್ನು ಕಲಾವಿದ ಪಿಳ್ಳಪ್ಪ ತನ್ನ ನಾಗಸ್ವರದಿಂದ ಹೊರತೋರುತ್ತಿದ್ದ. ಆದರೆ ಅದರಲ್ಲಿಯೂ ಒಂದು ಬಗೆಯ ಕೃತ್ರಿಮತೆ. ಒಂದೆಡೆ ಸಾಧನೆಯ ಸಕಲ ನೋವುಗಳನ್ನೂ ಅನುಭವಿಸುತ್ತಾ ಕವಿ ಒಂದು ನೋವಿಗೆ ಉಚ್ಚಾರಣೆಯನ್ನಿತ್ತಿದ್ದ ಭಾವ ಪಿಳ್ಳಪ್ಪನ ನಿರ್ಲಿಪ್ತ ಭಾವನೆಗೆ ಕೇವಲ ಒಂದು ಕಲಾಮೂರ್ತಿಯಾಗಿ ಕಂಡುಬಂದಿತ್ತು. ತ್ಯಾಗರಾಜನ ಉತ್ಕ್ರಾಂತಿಯಲ್ಲಿ ಆ ನೋವು ಒಂದಂಶವಾಗಿತ್ತು. ಆದರೆ ಪಿಳ್ಳಪ್ಪನಿಗೆ ಆ ನೋವೇ ಒಂದು ಉತ್ಕ್ರಾಂತಿಯಾಗಿತ್ತು. ಅದೇ ಆದಿ, ಅದೇ ಅಂತ್ಯ. ನೋವು ಯಾವುದಕ್ಕೆ ಅಧೀನವೆಂಬುದರ ಕಡೆಗೆ ಅವನ ಲಕ್ಷ್ಯವಿಲ್ಲ. ನೋವು ಸಾರಮತಿ ರಾಗಗಳ ಮೇಳ ಹೇಗಾಗುವುದೆಂಬುದರ ಕಡೆ ಅವನ ಲಕ್ಷ್ಯ. ಸಾರಮತಿ ಮುಗಿದೊಡನೆ ಗೆಳೆಯರು ಒಬ್ಬರ ಮುಖವನ್ನೊಬ್ಬರು ನೋಡಿಕೊಂಡರು. ಮಾತನಾಡದೆ ಒಬ್ಬನ ಮನಸ್ಸು ಮತ್ತೊಬ್ಬನಿಗೆ ಗೊತ್ತಾದಂತಿತ್ತು. ಮೂರ್ತಿ ಮನಸ್ಸು ಬೇರೆ ಕಡೆ ತಿರುಗಲೆತ್ನಿಸಿ, ಸಿಗರೇಟ್ ಇದೆಯೇನೋ ರಮೇಶ? ಸಿಗರೇಟನ್ನಿತ್ತು ತಾನೂ ಒಂದನ್ನು ಹಚ್ಚಿ ಕುಳಿತ. ಮೌನ ಮುದ್ರೆಯನ್ನು ಒಡೆಯಲು ನಿಶ್ಚಯಿಸಿದ್ದ ಮೂರ್ತಿಯೇ ಮೆಲ್ಲನೆ ಮಾತು ತೆಗೆದ. ಸಾರಮತಿ ಹೇಗಿತ್ತು? ಚೆನ್ನಾಗಿತ್ತು. ಚೆನ್ನಾಗಿತ್ತು ಸರಿ, ನಿನಗೆ ಹೇಗಿತ್ತು ಅಂತ ಕೇಳಿದೆ. ಹೇಳಿದ್ನಲ್ಲ, ನನಗೂ ಚೆನ್ನಾಗಿಯೇ ಇತ್ತು. ನಾಳಿನಿಂದ ನಿನ್ನ ಚಿತ್ರಗಳಿಗೂ ಹಾಗೆಯೇ ಉತ್ತರ ಹೇಳ್ತಾ ಬರ್ತೇನೆ. ಆಗ ಏನನ್ನುವೇ ನೋಡೋಣ. ಚಿತ್ರಗಳ ಮಾತು ಬೇರೆ, ಸಂಗೀತದ ಮಾತು ಬೇರೆ ಮೂರ್ತಿ. ನೀನು ಸುಮ್ಮನೆ ಮೊಂಡು ವ್ಯಾಜ್ಯ ಹೂಡಬೇಡ.
ಅದು ಹೇಗಯ್ಯ ಬೇರೆ ಬೇರೆ? ನೋಡು, ಸಂಗೀತ ಕನಸಿನ ಕನ್ಯೆಯಂತೆ. ಒಮ್ಮೆ ಸುಳಿದು ಮರುಕ್ಷಣವೇ ಮಾಯವಾಗ್ತಾಳೆ. ಆದರೆ ಚಿತ್ರಕಲೆ ಹಾಗಲ್ಲ, ಯಾವಾಗಲೂ ಕಣ್ಣು ಮುಂದೆಯೇ ಜೀವಂತವಾಗಿರುತ್ತೆ. ಅಂದರೆ ಚಿತ್ರಕಲೆಗೆ ಒಂದು ಅಸ್ತಿತ್ವವಿರುವುದರಿಂದ ಅದು ಸಂಗೀತಕ್ಕಿಂತಲೂ ದೊಡ್ಡದು ಅಂತ ಹೇಳಿದ ಹಾಗಾಯ್ತಲ್ವೇ? ಹೌದು. ಹಾಗಾದರೆ ಶಿಲ್ಪಕಲೆಗೆ ಇನ್ನೂ ಶಾಶ್ವತವಾದ ಅಸ್ತಿತ್ವ ಉಂಟಲ್ಲ? ಗೆದ್ದಲು ಹಿಡಿದರೆ, ಹುಳು ಹುಳು ಹುಪ್ಪಟೆಗಳು ಮುತ್ತಿದರೆ ನಿನ್ನ ಚಿತ್ರಗಳೆಲ್ಲ ಧ್ವಂಸ. ಶಿಲ್ಪಕಲೆಗೆ ಆ ಭಯವೇನೂ ಇಲ್ಲವಲ್ಲ? ಹಾಗಾದರೆ ಚಿತ್ರಕ್ಕಿಂತಲೂ ಶಿಲ್ಪ ಉತ್ತಮವೆಂದ ಹಾಗಾಯ್ತೇನು? ಉಂಟೆ. ಮುಂದೆ ರಮೇಶನಿಗೆ ಮಾತು ಹೊರಡದ ಹಾಗಾಯಿತು. ಚಿತ್ರಕಲೆ ತನ್ನದೆಂಬ ಅಭಿಮಾನದಿಂದ ತಾನು ಸತ್ಯದ ಮುಖಕ್ಕೆ ಮುಸುಕು ಹಾಕುತ್ತಿರುವುದರ ಅರಿವಾಯಿತು. ನೋಡು ರಮೇಶ, ಅಭಿಮಾನ ಬಿಟ್ಟು ಮಾತನಾಡಬೇಕಾದ್ರೆ ಸಂಗೀತದ ಮುಂದೆ ಕಲೆಯೇ ಇಲ್ಲ. ಎಲ್ಲ ಕಲೆಯ ಉದ್ದೇಶವೂ ರಸಾನುಭವವನ್ನುಂಟು ಮಾಡಿಕೊಡುವುದೆಂದು ಒಪ್ಪಿಕೊಂಡರೆ ಸಂಗೀತದಷ್ಟು ಸುಲಭವಾಗಿ ಸೂಕ್ಷ್ಮವಾಗಿ ರಸಾನುಭವವನ್ನು ಮತ್ತೆ ಯಾವ ಕಲೆಯೂ ಉಂಟು ಮಾಡಿಕೊಡೋದಿಲ್ಲ. ಕಣ್ಣಿಲ್ಲದವನಿಗೆ ಚಿತ್ರ ಶಿಲ್ಪಕಲೆಗಳಿಂದೇನು ಪ್ರಯೋಜನ? ಕಿವಿಯಿಲ್ಲದವನಿಗೆ ಕವಿತೆಯಿಂದೇನು ಪ್ರಯೋಜನ? ಚಿತ್ರ ಶಿಲ್ಪ ಕವನಗಳೆಲ್ಲ ಮೊದಲು ಬುದ್ಧಿಯ ಮಾರ್ಗವಾಗಿ ಒಂದೇ ರಸಾನುಭವವನ್ನುಂಟು ಮಾಡಿಕೊಡುತ್ತವೆ. ರಸಮಂದಿರದ ಪೂಜಾರಿಯಾಗಿ ಬುದ್ಧಿ ಕುಳಿತು ತನಗೆ ಬೇಕಾದುದನ್ನು ಒಳಗೆ ಬಿಡುತ್ತದೆ, ಬೇಡದುದನ್ನು ಹೊರಗೆ ನಿಲ್ಲಿಸುತ್ತದೆ. ಆದರೆ ಸಂಗೀತದ ವಿಚಾರ ಹಾಗಲ್ಲ. ಹೆಲೆನ್ ಕೆಲ್ಲರ್ರು ಅಂತಹ ಅಂಧ ಮೂಕ ಬಧಿರ ಹೆಣ್ಣು ಮಗಳು ಅದರ ಸೌಖ್ಯವನ್ನು ಅನುಭವಿಸಬಲ್ಲಳು. ಸಂಗೀತದ್ದು ಕೇವಲ ರಸಪ್ರಪಂಚ. ಮನಸ್ಸಿನ ಮೇಲೆ ಅದು ನೇರವಾಗಿ ಪರಿಣಾಮ ಮಾಡುತ್ತದೆ. ಮನಸ್ಸಿನಲ್ಲಿ ಸುಪ್ತವಾಗಿರುವ ಚೇತನಗಳನ್ನು ಹೊಡೆದೆಬ್ಬಿಸುತ್ತದೆ. ಅದಕ್ಕೆ ಸಂಗೀತವನ್ನು ಪರಮೋತ್ಕೃಷ್ಟ ಕಲೆ ಎಂದು ಎಲ್ಲ ಮಹನೀಯರು ಒಪ್ಪಿಕೊಂಡಿರುವುದು. ಹಾಗಾದರೆ ಮನಸ್ಸಿನ ಮೇಲೆ ಪರಿಣಾಮವನ್ನುಂಟು ಮಾಡೋದೇ ಕಲೆಗಳ ಉದ್ದೇಶ ಅಂತೀಯೇನು? ಮನಸ್ಸಿಗೂ ಆನಂದಕ್ಕೂ ಸೇತುವೆ ಕಟ್ಟೋದು ಕಲೆಗಳ ಕೆಲಸ. ಕಲೆಗಳು ಆನಂದವನ್ನೇ ಕೊಡಬೇಕಾಗಿದ್ದಿಲ್ಲ, ಕೊಡುವುದೂ ಇಲ್ಲ. ಆನಂದವನ್ನು ಅನುಭವಿಸುವ ಯೋಗ್ಯತೆಯನ್ನು ಮನಸ್ಸಿಗೆ ಉಂಟು ಮಾಡಿಕೊಡುತ್ತವೆ. ಪಂಚೇಂದ್ರಿಯಗಳಿಂದ ಉಂಟಾಗುವ ಆನಂದವನ್ನು ನೀನು ಆನಂದವೆಂದು ಒಪ್ಪೋದಿಲ್ವೋ? ಇಲ್ಲ, ಖಂಡಿತವಾಗಿಯೂ ಒಪ್ಪೋದಿಲ್ಲ. ಹಾಗಾದರೆ ಪಂಚೇಂದ್ರಿಯಗಳ ವ್ಯಾಪಾರ ಏನು? ದೇಹಕ್ಕೆ ಜೀವಂತ ಸ್ಥಿತಿಯನ್ನುಂಟು ಮಾಡುವ ಪ್ರಾಪಂಚಿಕ ವ್ಯವಹಾರ. ಸರಿ, ಪಂಚೇಂದ್ರಿಯಗಳಿಗೂ ಆನಂದ ಉಂಟಾಗುವುದಲ್ಲ, ಅದಕ್ಕೇನು ಹೇಳುವೆ? ಹಾಗಂದ್ರೇನು? ನಿನ್ನ ಪ್ರಶ್ನೆಯನ್ನು ಸ್ವಲ್ಪ ವಿಶದೀಕರಿಸು ರಮೇಶ.
ಈಗ ನೋಡು, ಸುಂದರಳಾದ ಒಬ್ಬ ತರುಣಿಯನ್ನು ನೋಡಿದ್ರೆ ಕಣ್ಣು ತಣಿಯುತ್ತೆ. ಉತ್ತಮವಾದ ಮಲ್ಲಿಗೆ, ಜಾಜಿ, ಚಂಪಕಗಳನ್ನು ಮೂಸಿದರೆ ನಾಸಿಕ ಅರಳುತ್ತೆ. ರುಚಿ ರುಚಿಯಾದ ಭಕ್ಷ್ಯ ಭೋಜ್ಯಗಳನ್ನು ಊಟ ಮಾಡಿದರೆ ಜಿಹ್ವೆ ಹಿಗ್ಗುತ್ತೆ. ಇವೆಲ್ಲವೂ ಆನಂದ ಅನಿಸ್ಕೊಳ್ಳೋದಿಲ್ಲೇನು? ನೀನು ಬಹಳ ದೊಡ್ಡ ವಿಷಯಕ್ಕೆ ಬಂದೆ ರಮೇಶ. ಯಾವ ವಿಷಯವನ್ನು ನಾನಿನ್ನೂ ಅನ್ವೇಷಿಸುತ್ತಿದ್ದೇನೆಯೋ ಅದರ ವಿಚಾರವೇ ಕೇಳುತ್ತಿರುವೆ. ನನಗೆ ತಿಳಿದಿರುವಷ್ಟು ಹೇಳ್ತೇನೆ. ಹೆಚ್ಚು ಬೇಕಾದರೆ ಇಬ್ಬರು ಬೇರೊಬ್ಬರಲ್ಲಿಗೆ ಹೋಗಬೇಕು. ಆಗಬಹುದೋ? ಹ್ಞೂ, ಹಾಗೇ ಆಗಲಿ. ದೇಹಕ್ಕೆ ಹೇಗೆ ಕಣ್ಣು, ಕಿವಿ, ಮೂಗು, ಬಾಯಿಗಳುಂಟೋ ಹಾಗೆಯೇ ಮನಸ್ಸಿಗೂ ಕಣ್ಣು, ಕಿವಿ, ಮೂಗು, ಬಾಯಿಗಳುಂಟು. ಆದರೆ ದೇಹದ ದೃಷ್ಟಿ ಬೇರೆ, ಮನಸ್ಸಿನ ದೃಷ್ಟಿ ಬೇರೆ. ಒಂದು ಹೆಣ್ಣು ಬಹಳ ರೂಪವತಿಯಾಗಿದ್ದರೆ ದೇಹಕ್ಕೆ ಅಷ್ಟೇ ಸಾಕು. ಆಕೆಯನ್ನು ರೂಪವತಿ, ಸುಂದರಿ ಎಂದು ಅದು ಒಪ್ಪಿಕೊಂಡು ಬಿಡುತ್ತದೆ. ಆದರೆ ಮನಸ್ಸು, ಆಕೆಯ ಅಂತರಂಗ ಪರಿಶುದ್ಧಳೆ, ಹೊರಗಣ ಸೌಂದರ್ಯ ಒಳಗೂ ಇದೆಯೇ, ಗುಣಾಢ್ಯಳೆ ಎಂಬ ಪ್ರಶ್ನೆಗಳನ್ನು ಕೇಳಿ ಅವುಗಳಿಗೆ ಸದುತ್ತರ ದೊರೆತರೆ ಆಕೆಯನ್ನು ರೂಪವತಿ ಎಂದು ಒಪ್ಪಿಕೊಳ್ಳುತ್ತದೆ. ಮನಸ್ಸು ಕೇಳುವ ಈ ಪ್ರಶ್ನೆಗಳಿಗೆ ಸಮಂಜಸವಾಗಿ ಉತ್ತರ ಹೇಳುವ ಹೆಣ್ಣು ನೋಡುವುದಕ್ಕೆ ರೂಪಸಿಯಾಗಿಲ್ಲದಿದ್ದರೂ ಅದು ಆಕೆಯನ್ನು ರೂಪವತಿ ಎಂದು ಒಪ್ಪಿಕೊಳ್ಳುತ್ತದೆ. ಹೊರಗಣ ಅಂದಚಂದಗಳಿಗೆ ಮನಸ್ಸು ಮರಳಾಗೋದಿಲ್ಲ. ಇದು ಶಾಶ್ವತವಾದ ಪರಿಣಾಮಕಾರಿಯಾದ ರೂಪು ಲಾವಣ್ಯಗಳನ್ನು ತೋರುತ್ತದೆ. ಈ ಶಾಶ್ವತೆಯನ್ನು ಯಾವುದು ತನ್ನಲ್ಲಿ ಮೂರ್ತಿಭೂತವಾಗಿ ಮಾಡಿದೆಯೋ, ಮಾಡಲೆತ್ನಿಸುತ್ತದೆಯೋ ಅದನ್ನೇ ಉತ್ತಮ ಕಲೆ ಎಂದು, ಅದರ ವ್ಯಾಪಾರವನ್ನೇ ಆನಂದವೆಂದು ತಿಳಿದವರು ಕರೆಯುವುದು. ಹಾಗಾದರೆ ಕಲೆಗೂ ಎರಡು ರೂಪ ಬಂದ ಹಾಗಾಯ್ತಲ್ಲ, ದೇಹದ ಕಲೆ, ಮನಸ್ಸಿನ ಕಲೆ. ಹೌದು, ಒಂದು ಪ್ರತ್ಯಕ್ ರೂಪ, ಅದನ್ನೇ ಆದರ್ಶ ಸಂಪ್ರದಾಯವೆಂದು, ಇನ್ನೊಂದು ಪರಾಕ್ ರೂಪ, ಅದನ್ನು ಸಹಜ ಸಂಪ್ರದಾಯವೆಂದು ಕರೆಯುವುದು. ನೀನು ಹಾಗಾದರೆ ಸಹಜ ಸಂಪ್ರದಾಯವೆಂದು ಕೀಳೆಂದು ಭಾವಿಸುತ್ತೆಯೇನು? ಇಲ್ಲ. ಆದರೆ ಆದರ್ಶ ಸಂಪ್ರದಾಯದಷ್ಟು ಉತ್ತಮವೆಂದು ಭಾವಿಸೋದಿಲ್ಲ. ಈಗ ನಿನ್ನ ಸಮಸ್ಯೆ ಬಗೆಹರಿದಿರಬೇಕು ರಮೇಶ. ನಿನಗೂ ಮಾಣಿಗೂ ಬಂದ ಅಂತರವೇ ಇದು. ನಿನ್ನದು ಸಹಜ ಮಾರ್ಗ, ಅವನದು ಆದರ್ಶ ಮಾರ್ಗ. ನನ್ನ ತಪ್ಪು ಗೊತ್ತಾಯಿತು. ಅಪರಾಧವನ್ನು ನೀನು ಕ್ಷಮಿಸಬೇಕು ಮೂರ್ತಿ. ಅಂತಹದ್ದೇನೂ ಇಲ್ಲ ರಮೇಶ.
ನಿನಗೆ ಬರುವ ವಿದ್ಯೆಯನ್ನ ಅವನು ಪೂರ್ಣವಾಗಿ ಕಲಿಯಲಿ. ಅನಂತರ ತನ್ನ ಮಾರ್ಗದ ಅರಿವು ತನಗೇ ಆಗುವುದು. ಅವನು ನನಗೆಷ್ಟು ಪ್ರಿಯನೋ ನಿನಗೂ ಅಷ್ಟೇ ಪ್ರಿಯನಾಗಿದ್ದಾನೆ. ಅವನ ಪ್ರಗತಿ ಎಲ್ಲಿಗೆ ಎಳೆದೊಯ್ಯುತ್ತದೆಯೋ ಅಲ್ಲಿಗೆ ಹೋಗಲಿ. ಆದರೆ ಅಲ್ಲಿಗೆ ಹೋಗುವ ಮುನ್ನ ಹಿಂದು ಮುಂದು ನೋಡಿ ಹೋಗಲಿ. ಆ, ಸರಿಯಾದ ಮಾತು ಎಂದು ಇಬ್ಬರೂ ಎದ್ದರು. ಆ ವೇಳೆಗೆ ಪಿಳ್ಳಪ್ಪ ಮಂಗಳ ಮುಗಿಸಿ ಶ್ರೀರಾಗದ ಮುಕ್ತಾಯದಲ್ಲಿದ್ದ. ರಮೇಶ ನಗುತ್ತಾ, ನಮ್ಮ ಮಾತು ಇವತ್ತು ಶ್ರೀರಾಗದಲ್ಲಿಯೇ ಮುಗೀತಲ್ಲವೇ ಮೂರ್ತಿ ಎಂದ. ಅದಕ್ಕೆ ಮೂರ್ತಿ ನಗುತ್ತಾ, ಹೌದು, ಆದರೆ ಕಲ್ಯಾಣಿಯಿಂದ ಆರಂಭ ಆಗಲಿಲ್ಲ, ನೀಲಾಂಬರಿಯಿಂದ ಆರಂಭ ಆಯ್ತಷ್ಟೇ ಎಂದು ನುಡಿದ. ಅವರಿಬ್ಬರ ಮಾತುಕತೆಗಳನ್ನು ಮೋಡದ ಮುಸುಕಿನಲ್ಲಿ ಕುಳಿತು ಗಂಡನ ಮಾತನ್ನು ಹೊಂಚು ಕೇಳುವ ಸವತಿಯಂತೆ ಕೇಳುತ್ತಿದ್ದ ಚಂದ್ರನು ತಾನು ಮೆಲ್ಲನೆ ಹೊರಗೆ ಬಂದು ಕಿಲಕಿಲನೆ ನಗುತ್ತಾ ಜಗತ್ತನ್ನೇ ತನ್ನ ನಗುವಿನ ಜಾಲದಲ್ಲಿ ಸೆರೆ ಹಿಡಿಯಲು ಯತ್ನಿಸಲಾರಂಭಿಸಿದ.
Kaadambari Vihaara ಅ ನ ಕೃ ಅವರ ಉದಯರಾಗ ಕಾದಂಬರಿಯ ಬಾನುಲಿ ಓದಿನ ನಾಲ್ಕನೇ ಕಂತನ್ನು ಕೇಳಿದಿರಿ. ಪ್ರಸ್ತುತಪಡಿಸಿದವರು ಉಮೇಶ್ ಎಸ್ ಎಸ್. ಮುಂದಿನ ವಾರ ಇದೇ ಸಮಯಕ್ಕೆ ಉದಯರಾಗ ಕಾದಂಬರಿಯ ಐದನೇ ಕಂತು ಪ್ರಸಾರವಾಗಲಿದೆ. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಮೈಸೂರು ಕೇಂದ್ರದ ಯೂಟ್ಯೂಬ್ ಚಾನೆಲ್ನಲ್ಲೂ ನೀವು ಆಲಿಸಬಹುದು.